ಸೊ ಇವತ್ತು ಹತ್ತು ಹೆಸರಿಗೆ ಕವನವನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಹತ್ತು ಹೆಸರಿಗೆ ಸೊ ಯಾರ್ಯಾರ ಹೆಸರುಗಳಿದ್ದಾವೆ ನೋಡೋಣ. ಸೊ ನಿಮ್ಮ ಹೆಸರು ಕೂಡ ಇರ್ಬೋದು, ವಿಡಿಯೋನ ಫುಲ್ ನೋಡಿ. ಸೊ ಇವಾಗ ಯಾರ ಹೆಸರಿದೆ ಅವ್ರ ಹೆಸರಿಂದ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಕವನ ಇನ್ಸ್ಪೈರ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಿಮ್ಮ ಹೆಸರಿಗೆ ನನ್ನ ಕವನವನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಇವತ್ತು ಹತ್ತು ಹೆಸರಿಗೆ ಕವನವನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ನಿಮ್ಮ ಹೆಸರು ಕೂಡ ಬರ್ಬೋದು, ವಿಡಿಯೋನ ಫುಲ್ ನೋಡಿ. ಹಾಗೂ ಇನ್ನೊಂದು ಆಪ್ಷನ್ ಕೂಡ ಇದೆ ನಿಮಗೆ, ನಿಮಗೆ ಇಂಡಿವಿಜುವಲ್ ಆಗಿ ಕವನ, ನಿಮ್ಮ ಹೆಸರಿಗೆ ಕವನ ಬೇಕಾಗಿತ್ತಂದರೆ ಇಂಡಿವಿಜುವಲ್ ಆಗಿ ಸೊ ನೀವು ಅವಾಗ ಜಾಯಿನ್ ಆಗ್ಬೋದು. ನಮ್ಮ ಒಂದು ಇಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಈ ಬಟನ್ ಮೇಲೆ ಕ್ಲಿಕ್ ಮಾಡಿ ನೀವು ಜಾಯಿನ್ ಆಗ್ಬೋದು. ಸೊ ಜಾಯಿನ್ ಆದರೆ ನಿಮ್ಮ ಹೆಸರಿಗೆ ಕವನ ಇಂಡಿವಿಜುವಲ್ ಆಗಿ ನಿಮಗೆ ಒಂದು ಸಪ್ರೇಟ್ ವಿಡಿಯೋ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಫುಲ್ ನೋಡಿ. ಸೊ ನಮ್ಮ ಚಾನಲ್ ಇಷ್ಟ ಆಗ್ತಿದ್ರೆ subscribe ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಸಮೀಕ್ಷಾ ಅಂತ. ಸೊ ಸಮೀಕ್ಷಾ ಅವರು ಕಮೆಂಟ್ ಮಾಡಿದರೆ ಸಮೀಕ್ಷಾ ಅವ್ರ ಬಗ್ಗೆ ಒಂದು ಕವನ. ಬೇಗ ತಲುಪಿರಿ ನಿಮ್ಮ ಬದುಕಿನ ಲಕ್ಷ್ಯ, ಸಾಧಿಸಿ ಮೆರೆಯೋಕೆ ನಿಮಗೆ ಅದ್ಭುತವಾದ ರೋಷ, ಸದಾ ಸುಖಿಯಾಗಿರಿ ನೀವು ಸಮೀಕ್ಷಾ. ಸೊ ಸಮೀಕ್ಷಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಗಂಗೋತ್ರಿ ಅಂತ. ಸೊ ಗಂಗೋತ್ರಿ ಅವರು ಕಮೆಂಟ್ ಮಾಡಿದರೆ ಗಂಗೋತ್ರಿ ಅವ್ರ ಬಗ್ಗೆ ಒಂದು ಕವನ. ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ, ಜೀವನದಲ್ಲಿ ನೀವು ಸಾಧಿಸುವುದರ ಮೂಲಕ ಮುನ್ನುಗ್ಗುತ್ತೀರಾ ಎಂದಂತೂ ಖಾತ್ರಿ, ಸದಾ ಗಗನಕ್ಕೇರಿ ನೀವು ಗಂಗೋತ್ರಿ. ಸೊ ಗಂಗೋತ್ರಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮೂರನೇ ಹೆಸರು ಬಂದು ಸ್ನೇಹ ಅಂತ. ಸೊ ಸ್ನೇಹ ಅವರು ಕಮೆಂಟ್ ಮಾಡಿದರೆ ಸ್ನೇಹ ಅವರ ಬಗ್ಗೆ ಒಂದು ಕವನ. ನಿಮ್ಮ ಆತ್ಮವಿಶ್ವಾಸ ಒಂದು ಗಟ್ಟಿ ಲೋಹ, ನಿಮಗೆ ಜಯಬೇರಿ ಬಾರಿಸುವುದೇ ವ್ಯಾಮೋಹ, ಸದಾ ಎತ್ತರಕ್ಕೆ ಬೆಳೆಯಿರಿ ನೀವು ಸ್ನೇಹ. ಸೊ ಸ್ನೇಹ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಅಕ್ಷತಾ ಅಂತ. ಸೊ ಅಕ್ಷತಾ ಅವರು ಕಮೆಂಟ್ ಮಾಡಿದರೆ ಅಕ್ಷತಾ ಅವ್ರ ಬಗ್ಗೆ ಒಂದು ಕವನ. ಒಳ್ಳೆಯತನಕ್ಕೆ ಸದಾ ನಿಮ್ಮ ಮತ, ನೀವೆಲ್ಲರಿಗೂ ಬಯಸುವರಿ ಹಿತ, ಇನ್ನೂ ಎತ್ತರಕ್ಕೆ ಬೆಳೆದು ಖುಷಿಯಾಗಿರಿ ನೀವು ಅಕ್ಷತಾ. ಸೊ ಅಕ್ಷತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಗೀತಿಕಾ ಅಂತ. ಸೊ ಗೀತಿಕಾ ಅವರು ಕಮೆಂಟ್ ಮಾಡಿದರೆ ಗೀತಿಕಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ನೋಟವೇ ಅತ್ಯಂತ ಮನಮೋಹಕ, ನಿಮ್ಮ ಪ್ರತಿ ಮಾತಲ್ಲೂ ಇರುತ್ತೆ ಅದ್ಭುತವಾದ ತೂಕ, ಪ್ರೀತಿಯಿಂದ ಶುಭ ಕೋರುವು ಸದಾ ಒಳ್ಳೆಯದಾಗಲಿ ನಿಮಗೆ ಗೀತಿಕಾ. ಸೊ ಗೀತಿಕಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಧನು ಅಂತ. ಸೊ ಧನು ಅವರು ಕಮೆಂಟ್ ಮಾಡಿದರೆ ಧನು ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ವ್ಯಕ್ತಿತ್ವದ ಎತ್ತರ ಆ ಭಾನು, ನಿಮ್ಮ ಸಿಹಿಯಾದ ಮಾತೇ ಜೇನು, ಸದಾ ಅಬ್ಬರಿಸಿ ನೀವು ಧನು. ಸೊ ಧನು ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಯುವರಾಜ ಅಂತ. ಸೊ ಯುವರಾಜ ಅವರು ಕಮೆಂಟ್ ಮಾಡಿದರೆ ಯುವರಾಜ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಲ್ಲಿ ನೀವೇ ಮಹಾರಾಜ, ಆತ್ಮವಿಶ್ವಾಸದ ಆಕಾರದಲ್ಲಿ ನಿಮ್ಮ ಆತ್ಮವಿಶ್ವಾಸ ಮದಗಜ, ಸದಾ ರಾಜನಂತೆ ಮೆರೆದು ಬಿಡಿ ಈ ಬದುಕಿನಲ್ಲಿ ನೀವು ಯುವರಾಜ. ಸೊ ಯುವರಾಜ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ವಿಜಯ್ ಅಂತ. ಸೊ ವಿಜಯ್ ಅವರು ಕಮೆಂಟ್ ಮಾಡಿದರೆ ವಿಜಯ್ ಅವರ ಬಗ್ಗೆ ಒಂದು ಕವನ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋದು ನಿಮ್ಮ ಕಾಯ, ನಿಮ್ಮ ವರ್ಚಸ್ಸೇ ಒಂದು ಆಶ್ಚರ್ಯ, ಸದಾ ವಿಜಯಶಾಲಿಯಾಗಿ ನೀವು ವಿಜಯ. ಸೊ ವಿಜಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ.
ಸೊ ಮುಂದಿನ ಹೆಸರು ಬಂದು ಕಾವ್ಯಶ್ರೀ ಅಂತ. ಸೊ ಕಾವ್ಯಶ್ರೀ ಅವರು ಕಮೆಂಟ್ ಮಾಡಿದರೆ ಕಾವ್ಯಶ್ರೀ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮಾತುಗಳೇ ಕೇಳಲು ಚಂದ, ಸದಾ ಎಂದಿಗೂ ನಿಮ್ಮ ಬದುಕಲ್ಲಿ ಇರಲಿ ಆನಂದ, ಸದಾ ಕಾವ್ಯಾತ್ಮಕ ಬದುಕು ನಿಮ್ಮದಾಗಲಿ ಕಾವ್ಯಶ್ರೀ, ಬದುಕಿನ ಪ್ರತಿ ನಿಮಿಷವೂ ಚಂದ. ಸೊ ಕಾವ್ಯಶ್ರೀ ಅವರು ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ವೈಶಾಲಿ ಅಂತ. ಸೊ ಇದು ಕೊನೆ ಹೆಸರು. ವೈಶಾಲಿ ಅವರು ಕಮೆಂಟ್ ಮಾಡಿದರೆ ವೈಶಾಲಿ ಅವ್ರ ಬಗ್ಗೆ ಒಂದು ಕವನ. ಸದಾ ಖುಷಿಯಾಗಿದ್ದು ಬೇರೆಯವರನ್ನು ಖುಷಿಪಡಿಸುವುದೇ ನಿಮ್ಮ ನೌಕರಿ, ನಿಮ್ಮ ಮಾತಲ್ಲಿದೆ ಅರ್ಥಗರ್ಭಿತವಾದ ಪರಿ, ಸದಾ ವಿಜೃಂಭಿಸುತ್ತಲಿರಿ ನೀವು ವೈಶಾಲಿ. ಸೊ ವೈಶಾಲಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರು ಕವನ ಬೇಕಿದ್ದಲ್ಲಿ ಇಂದೇ ನಮ್ಮ ಚಾನಲ್ನ subscribe ಮಾಡಿ ಹಾಗೂ ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ನಿಮಗೆ ಇಂಡಿವಿಜುವಲ್ ಆಗಿ ಕವನ ಬೇಕಿತ್ತಂತಂದರೆ ಇವತ್ತೇ ನಮ್ಮ ಚಾನಲ್ಗೆ ಜಾಯ್ನ್ ಆಗಿ. ಸೊ ಅಲ್ಲಿ ಜಾಯ್ನ್ ಬಟನ್ ಇದೆ ನೋಡಿ ನಮ್ಮ ಚಾನಲಲ್ಲಿ. ಸೊ ಅಲ್ಲಿ ಜಾಯ್ನ್ ಆಗಿ. ಸೊ ನಿಮಗೆ ಅಲ್ಲಿ ನೋಡ್ಕೋಬೋದು ಉತ್ತಮ, ಅತ್ಯದ್ಭುತ ಮತ್ತು ಅದ್ಭುತ ಕವನ ಅಂತ. ನಿಮಗೆ ಯಾವ ರೀತಿ ಕವನ ಬೇಕೋ ಆ ರೀತಿ ಕವನ ಸೆಲೆಕ್ಟ್ ಮಾಡಿಕೊಂಡು ಜಾಯ್ನ್ ಆಗಿ. ಸೊ ನಿಮಗೆ ಪ್ರತಿ ತಿಂಗಳು ಕವನವನ್ನು ಬರೆದು ಕೊಡ್ತೀವಿ. ಸೊ ಇಂಡಿವಿಜುವಲ್ ಆಗಿ ಇಂಡಿವಿಜುವಲ್ ವಿಡಿಯೋ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.